ಗೀತಾ, ಓ ಗೀತಾ, ಎಲ್ಲ ಹೋಗಿ ಬಾ ಇಲ್ಲಿ.
ಏನ್ರಿ ಅತ್ತಿ?
ಕಾಲ್ ನೋತ, ಕಾಲ್ ಹಚ್ಚಕ್ ನಾನು. ಸಾಕ್ ಬಿಡು, ಕಾಲ್ ಹಚ್ಚಿದ್ದು ಕಾಲ್ ಮುರಿದಿದ್ದಿ ನಾನು. ಸಾಕ್ ಬಿಡ, ಕಾಲ್ ಮುರಿದಿದ್ದಿ ನಾನು. ಬೆಳಗಿಂತ್ರ ಬಾ ತೇನು ಆತ, ಒಂದ್ ಕಪ್ ಚಾ ಮಾಡ್ಕೊಂಬರ ಹೋಗ.
ತಗೋರಿ.
ಚಾ ಇದ? ಚಾ ಬಿಸಿನೀರು ಇದೆ, ಚಾ ಸಕ್ಕರೆನ ಇಲ್ಲ ಇದಕ್ಕ. ತೋ ನಿನ್ನ ಕುಡಿ. ನಿಮ್ಮ ಅಪ್ಪ ಒಂದ್ ಕಪ್ ತಂದು ಇಡುದಿಲ್ಲ, ಒಗ್ಗರಣೆ ಕೊಟ್ಟಿಲ್ಲ ನಿಮ್ಮ ಅಪ್ಪ. ಬಾ ಬಾರ ಮಗನ ಬಾ.
ಗೀತಾ, ಗೀತಾ, ಎಲ್ಲಿ ಹೋಗಿ ಊಟ ಹಾಕೊಡ. ಇದಕ್ಕೇನ್ ಖಾರನೂ ಆಗಿಲ್ಲ, ಉಪ್ಪು ಆಗಿಲ್ಲ, ಇದನ್ ತಗೋ ನೀನ ತಿನ್ನ.
ಖಾರಪ್ಪ ಹಾಕಿದ್ವಿ.
ನನಗ ಒಳ್ಳೆ ಮಾತಾಡ್ತಿ.
ಬೆಳಿಗ್ಗೆ ನನಗೂ ಹಿಂಗ ಚಾ ಸಪ್ಪ ಚಾ ಕುಡ್ಸಿ ಆಯ್ಕೆ, ನನಗೂ ಅಡ್ಗೆ ಹಂಗ ಮಾಡ್ಕೊಟ್ಲಿಲ್ಲ ಆಕೆ. ಬಾ ಬಡಿನಿಕಿನ್ ಬಡಿನ ಬಾ ಆಕಿನ.
ನಡಿಬೆ, ನಾವು ಬಡಿಯೋಣ.
ಇಲ್ರಿ ಅತ್ತಿ, ಹಿಂಗ್ ಮಾಡಂಗಿಲ್ರಿ, ತಪ್ಪಾತ್ರಿ. ಇಲ್ರಿ ಅತ್ತಿ, ಇಲ್ರಿ, ಇಲ್ರಿ ಅತ್ತಿ, ಇಲ್ರಿ ಅತ್ತಿ, ಇಲ್ರಿ.
ಯಾವ ಸತ್ರ ಸಾಯವಲ್ಲ ಬಾಯ್ ಹೋಗುಣ.
ಏನ್ ಮಾಡ್ಲಿ ಇವ್ರಿಗೆ ಹೆಂಗ ಬೇಕ? ಏನ್ ಮಾಡ್ಲಿ ನಾನು? ತವ್ರ ಮನೆಗೆ ಹೋದ್ರ ಅಪ್ಪ ಅವ್ವ ಮತ್ ಬುದ್ಧಿ ಕಲಿಸಿ ಮತ್ ಗಂಡನ ಮನೆಗೆ ಕಳಿಸ್ತಾರೆ. ಏನ್ ಮಾಡ್ಲಿ? ಪೊಲೀಸ್ ಫೋನ್ ಹಚ್ತೀನಿ. ಹಲೋ.
ಹಲೋ, ಎಲ್ಲಿಂದ ಫೋನ್ ಮಾಡುವುದು?
ನಾವು ತಲ್ಲೂರಿಂದ ಫೋನ್ ಮಾಡುದ್ರಿ.
ಏನು ಪ್ರಾಬ್ಲಮ್ ನಿಮ್ಮದು?
ನನಗೆ ಇಲ್ಲಿ ನಮ್ಮ ಅತ್ತಿ ಗಂಡ ಭಾಳ ಹಿಂಸೆ ಕೊಡತ್ತಾರ್ರಿ. ನೀವು ಬರ್ಲಿಕ್ಕ ನಾ ಸತ್ತು ಹೋಗ್ತೇನ್ರಿ, ಪ್ಲೀಸ್ ಬರ್ರಿ.
ಏ, ಬರ್ತೇನ್ರಿ, ಲೊಕೇಶನ್ ಕಳಿಸಿ.
ಹ್ಮ್.
Constable 1. Yes sir. Constable 2. Yes sir. ಒಂದು ಸ್ವಲ್ಪ ಅತ್ತಿ ಸಸಿ ಜಗಳ ಆಗಿದೆ, ಬಗೆಹರಿಸಿ ಬರೋಣ ಬರ್ರಿ.
ವರದಕ್ಷಿಣೆ ಪ್ರಾಬ್ಲಮ್ ಇದೆ, ಬಗೆಹರಿಸಿ ಬರೋಣ ಬನ್ನಿ. ನೀವೇನೇ ತಂಗಿ?
ಹಾಂ ರೀ, ನಾವೇ ರೀ.
ಎಲ್ಲದಾರ ನಿಮ್ಮ ಅತ್ತಿ ಗಂಡ?
ಅಲ್ಲಿ ಕೋಲೆದಾಗ ಮುಚ್ಕೊಂಡಾರ್ರಿ.
ಯಾಕೆ ಒಲೆ ತೋರಿಸ್ಬಾರ್ದು?
ಬನ್ನಿ.
ಏನು ಪ್ರಾಬ್ಲಮ್ ನಿನಗ?
ನನ್ ದಿವ್ಸ ಬಡೀತಾರ್ರಿ, ಅಪ್ಪನ ಮನೆಗೆ ರೊಕ್ಕ ಚಿನ್ನ ಎಲ್ಲ ತಗೊಂಬ ಅಂತಾರ್ರಿ.
ಈಗ ನಾ ಬಗೆಹರಿಸ್ತೀನಿ ಬಾ ತಂಗಿ.
ಇಲ್ಲದ ನೋಡಿ ಮುಚ್ಕೊಂಡಾರ.
ಎಲ್ಲೇ ನಾಯಿ ಏನು ಒಳ್ಳೆ ಚಂದ ಈ ಹೆಂಡತಿದಾಳ ಚಂದ ಸಾಕಾಕ್ ಬರಲ್ಲ.
ಸರ್, ನಾ ಏನ್ ಮಾಡಿಲ್ರಿ ಸರ್.
ಕುಡಿದು ಬಂದು ಬಡಿತಿ ಅಂತಲ.
ಸರ್, ನಾ ಏನ್ ಮಾಡಿಲ್ರಿ.
ಏ ನೀನು ಮಾಯ ಇಷ್ಟು ಮುದುಕಿಯಾಗಿ ತಿಳಿಯಲ್ಲ ಆಡಿದಾಗ ಛಾತಿ ನೀನು ಒಂದ್ಸಲ ಆಗಿ ಬಂದಿರ್ತಿಲ್ಲ ಸಸಿ, ನಿನಗಾರ ತಿಳಿತೈತ್ಲ ಅಂತ ಚಂದ ಚಂದ ಸಸಿದ ನೋಡ್ಕೊಳಕ್ ಬರಲ್ಲ ಚಂದ. ಬರ್ರಿ ಬರ್ರಿ, ನೀವು ಪೊಲೀಸ್ ಸ್ಟೇಷನ್ ಮಾಡ್ತೀನಿ ನಿಮ್ಮ ಇಬ್ಬರನ್ನು. ಕಾನ್ಸ್ಟೇಬಲ್ 1 ಕರ್ಕೊಂಬರ್ರಿ ಇವನ, ಕಾನ್ಸ್ಟೇಬಲ್ 2 ಕರ್ಕೊಂಬರ್ರಿ ಇವನ.
ನಿಮಗೆ ಯಾರಾದರೂ ಹಿಂಸೆ ಮಾಡಿದರೆ ನೀವು ಪೊಲೀಸ್ಗೆ 112ಕ್ಕೆ ಕರೆ ಮಾಡಿ ನಿಮ್ಮನ್ನು ನೀವೇ ರಕ್ಷಿಸಿಕೊಳ್ಳಿ. ಧನ್ಯವಾದ. ನಿಮ್ಮ ಮುಂದೆ ಆಗುವ ಹಿಂಸೆಗಳನ್ನು ತಪ್ಪಿಸಿಕೊಳ್ಳಿ.
ಧನ್ಯವಾದಗಳು.
ಯಾಕೆ ನೀ ತೆಗಿ, ಯಾಕೆ ನೀ ತೆಗಿ.